ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಕಿಚನ್ಗೆ ಹೋಗೋಣ. ನಾನಿಲ್ಲಿ ತಿಂಡಿ ಮಾಡೋಕ್ಕೋಸ್ಕರ ಬಾಣಲೆಯಲ್ಲಿ ತುಪ್ಪನ ಹಾಕ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಕರಗಬೇಕು. ತುಪ್ಪ ಕರಗಿದ್ಮೇಲೆ ಗೋಡಂಬಿನ ಹಾಕ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಹೊಂಬಣ್ಣ ಬರೋಷ್ಟು ಹುರ್ಕೋಬೇಕು. ನಾನಿವತ್ತು rava idly ಮಾಡೋಣ ಅಂತ ಸೊ ಫಸ್ಟ್ ಗೋಡಂಬಿನ ಹುರಿದು ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಸೇಮ್ ಪ್ರೊಸೀಜರ್, ಒಗ್ಗರಣೆಗೆ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿಬೇಕು. ಆಮೇಲೆ ಹಿಂಗೆ ಹಾಕ್ತಾ ಇದ್ದೀನಿ, ಚಿಟಿಕೆ ಹಿಂಗು. ಆಮೇಲೆ ಒಂದು ಸ್ಪೂನ್ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಕೆಂಪಗಾಗೋಷ್ಟು ಹುರ್ಕೋಬೇಕು. ಆಮೇಲೆ ಅರ್ಧ ಸ್ಪೂನ್ ಉದ್ದಿನ ಬೇಳೆನ ಹಾಕ್ತಾ ಇದ್ದೀನಿ. ಇದೆರಡು ಕೆಂಪಿಗೆ ಆದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕರಿಬೇವು ಹಾಕ್ತಾ ಇದ್ದೀನಿ. ಆಮೇಲೆ ಮೆಣಸಿನ್ಕಾಯಿನೂ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಆಪ್ಷನಲ್ಲು, ನಿಮಗೆ ಖಾರ ಬೇಡ ಅಂದರೆ ಹಾಕೋದು ಬೇಡ. ಆಮೇಲೆ ನಾನಿಲ್ಲಿ ಮೀಡಿಯಮ್ ರವೆನ ಹಾಕ್ತಾ ಇದ್ದೀನಿ. ಎರಡು ಕಪ್ಪು ಉಪ್ಪಿಟ್ಟು ರವೆ, ಬಾಂಬೆ ರವೆ ಅಥವಾ ಬೆಂಗಳೂರು ರವೆ ಅಂತೀವಲ್ಲ ಅದು. ಸ್ವಲ್ಪ ಹುರಿದ್ರೆ ಸಾಕು, ಜಾಸ್ತಿ ಹುರ್ಕೊಳ್ಳೋದು ಬೇಡ, ಅದು ಸ್ವಲ್ಪ ಬೆಚ್ಚಗಾದರೆ ಸಾಕು. ಸೊ ಅದಾಗಿದೆ, ಅದನ್ನು ಒಂದು ಕಡೆ ಇಟ್ಟಿದ್ದೀನಿ. ಈಗ ಚಟ್ನಿ ಮಾಡೋಕ್ಕೆ ನಾನು ಇನ್ನೊಂದು ಬಾಣಲೆಯಲ್ಲಿ ಎಣ್ಣೆನ ಕಾಯಕ್ಕಿಟ್ಟು ಅದಕ್ಕೆ ಎರಡು ಸ್ಪೂನ್ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಸೊ ಕಡಲೆಬೇಳೆ ಚಟ್ನಿನ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಕೆಂಪಗಾದ್ಮೇಲೆ ಕರಿಬೇವು ಹಾಗೆ ಒಣ ಮೆಣಸನ್ನ ಹಾಕ್ತಾಯಿದ್ದೀನಿ. ನೋಡಿ, ಮೆಣಸಿನ್ಕಾಯಿ ಸ್ವಲ್ಪ ಉಬ್ಬಿದೆ. ಸೊ ಇಷ್ಟಾದರೆ ಸಾಕು, ಅದು ತಣ್ಣಗಾಗಲಿ. ಅಷ್ಟೊತ್ತಿಗೆ ನಾನು ಇಲ್ಲಿ ರವೆ ಇಡ್ಲಿಗೆ ಕೊತ್ತಂಬರಿ ಸೊಪ್ಪು ಹಾಗೆ ಕ್ಯಾರೆಟ್ನ ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಹಾಗೆ ಕ್ಯಾರೆಟ್ನ ತುರಿತಾ ಇದ್ದೀನಿ. ಸೊ ಇದೆರಡು ಆಯಿತು. ಈಗ ರವೆನೂ ಸ್ವಲ್ಪ ನೋಡಿ ಹುರಿದಿದ್ದು ಬೆಚ್ಚಗಾಗಿದೆ ಇದು. ಇದಕ್ಕೆ ಈಗ ಮೊಸರು ಹಾಕ್ತಾ ಇದ್ದೀನಿ. ಮೊಸರು ಹಾಕ್ಬೋದು, ಇಲ್ಲ ಮಜ್ಜಿಗೆ ಹಾಕ್ಬೋದು. ಎರಡು ಕಪ್ಪು ರವೆಗೆ ನಾಲ್ಕು ಕಪ್ಪು ಮಜ್ಜಿಗೆನ ಹಾಕ್ತಾ ಇದ್ದೀನಿ. ಹುಳಿ ಮಜ್ಜಿಗೆ ಅಥವಾ ಹುಳಿ ಮೊಸರು ಹಾಕಿದ್ರೆ ಫರ್ಮೆಂಟ್ ಆಗುತ್ತೆ. ಇದಕ್ಕೆ ನಾನು ಸೋಡಾ ಹಾಕ್ತಾ ಇಲ್ಲ. ಸೋಡಾ ಹಾಕಿದ್ರೆ ನಿಮಗೆ ತುಂಬ ಫ್ಲಫಿಯಾಗಿ ತುಂಬ ಸಾಫ್ಟಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ನ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರವೆ ಇದು ತುಂಬ ನೀರನ್ನ ಹೀರ್ಕೊಳ್ಳುತ್ತೆ. ಸೊ ಒಂದು ಹತ್ತು ಹದಿನೈದು ನಿಮಿಷ ಬಿಡಬೇಕು. ಅಷ್ಟೊತ್ತಿಗೆ ನಾನು ಚಟ್ನಿಗೆ ಕೊಬ್ಬರಿನ ಹೆಚ್ಕೊತಾ ಇದ್ದೀನಿ. ಕಾಯಿ ಇಲ್ಲ ಮನೇಲಿ ಅಂದರೆ ನೀವು ಈ ಥರ ಕೊಬ್ಬರಿನ ಯೂಸ್ ಮಾಡ್ಕೊಂಡು ಕಡಲೆಬೇಳೆ ಚಟ್ನಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಈಗ ಕಡಲೆಬೇಳೆ ಹುರಿದಿದ್ನಲ್ಲ, ಅದು ತಣ್ಣಗಾಗಿದೆ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಕೊಬ್ಬರಿ ಇಲ್ಲ ಅಂದರೆ ಡೆಸಿಕೇಟೆಡ್ ಕೊಕೊನಟ್ ಬರುತ್ತೆ, ಅದನ್ನಾದರೂ ಹಾಕ್ಬೋದು. ಸೊ ಇಷ್ಟು ಕೊಬ್ಬರಿನ ತಗೊಂಡಿದ್ದೀನಿ. ಫಸ್ಟ್ ಇದನ್ನು ನೋಡಿ ಈ ಥರ ಪುಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಹುಣಸೆ ರಸ, ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೈಸಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿ ರೆಡಿಯಾಗಿರುತ್ತೆ.
ಸೊ ಇದೊಂಥರ ಚಟ್ನಿ ಪುಡಿ ಟೇಸ್ಟ್ ಏನು ಬರಲ್ಲ, ಈ ಟೇಸ್ಟೇ ಬೇರೆ. ತೆಂಗಿನಕಾಯಿ ಚಟ್ನಿ ಟೇಸ್ಟ್ ಬೇರೆ, ಕೊಬ್ಬರಿ ಚಟ್ನಿ ಟೇಸ್ಟ್ ಬೇರೆ. ಸೊ ರುಬ್ಬಿದ್ದಾಗಿದೆ. ಇದಕ್ಕೆ ಒಗ್ಗರಣೆ ಕೊಡೋಕ್ಕೆ ನಾನು ಆ ಬಾಣಲೆಗೆ ಎಣ್ಣೆನ ಹಾಕಿ ಅದಕ್ಕೆ ಹಿಂಗನ್ನ ಹಾಕಿ ಸಾಸಿವೆನ ಹಾಕ್ತಾಯಿದ್ದೀನಿ. ಈ ಸಾಸಿವೆ ಸಿಡಿದ್ರೆ ಒಗ್ಗರಣೆ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ರವೆ ಇಡ್ಲಿಗೆ ಮಿಶ್ರಣ ಇಷ್ಟು ಹದಕ್ಕೆ ಬಂದಿದೆ. ಒಂದು ಇಡ್ಲಿ ಹಿಟ್ಟಿನ ಹದಕ್ಕೆ ಬಂದಿದ್ರೆ ಸಾಕು. ಈಗ ಇಡ್ಲಿ ತಟ್ಟೆಗೆ ಎಣ್ಣೆನ ಗ್ರೀಸ್ ಮಾಡಿ ರವೆ ಇಡ್ಲಿ ಹಿಟ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಡೆಕೋರೇಷನ್ಗೆ ನಾನು ಗೋಡಂಬಿಯನ್ನು ಮೊದಲು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಇಟ್ಟು, ಹೋಟ್ಲಲ್ಲೆಲ್ಲ ಇರುತ್ತೆ ನೋಡಿ, ಟೊಮ್ಯಾಟೊ, ಕ್ಯಾರೆಟ್, ಗೋಡಂಬಿ ಹೀಗೆಲ್ಲ ಇಟ್ಟಿರ್ತಾರಲ್ಲ ರವೆ ಇಡ್ಲಿ ಮಧ್ಯದಲ್ಲಿ, ಸೊ ಅದಕ್ಕೆ ಗೋಡಂಬಿನ ಇಟ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಬೇಯಕ್ಕೆ ಇಡ್ತಾ ಇದ್ದೀನಿ. ಒಂದು ಇಪ್ಪತ್ತು ನಿಮಿಷ ಬೇಕಾಗುತ್ತಿದು. ಅಷ್ಟೊತ್ತಿಗೆ ಚಟ್ನಿ ಒಗ್ಗರಣೆ ರೆಡಿ ಆಯ್ತಲ್ಲ. ರುಬ್ಬಿರೋಂಥ ಚಟ್ನಿನ ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ಇಡ್ಲಿ ಬೇಯೋ ಅಷ್ಟೊತ್ತಿಗೆ ಇಲ್ಲಿ ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ ಗಿಡ, ಇದು ಹೂ ಬಿಟ್ಟಿದೆ. ಇದು ನಾನು ಹಳೆ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ. ಸೊ ಇಡ್ಲಿ ಚಟ್ನಿ ರೆಡಿ ಆಗಿದೆ. ನಾ ಟೇಸ್ಟ್ ಮಾಡೋ ಟೈಮ್. ಸಾಫ್ಟಾಗಿದೆ, ಬಟ್ ತುಂಬ ಹೋಟ್ಲಷ್ಟು ಸಾಫ್ಟಾಗಿ ಬರಲ್ಲ.
ಅಡುಗೆ ಕೆಲಸ ಏನೋ ಆಯಿತು, ಈಗ ಇನ್ನೊಂದು ದೊಡ್ಡ ಕೆಲಸ ಇದೆ, ಆರ್ಗನೈಸಿಂಗ್ ಕೆಲಸ ಅಂತಲೇ ಹೇಳ್ಬೋದು. ಏನು ಕೆಲಸ ಅಂತ ನೋಡೋಣ ಬನ್ನಿ. ನೋಡಿ, ನನ್ನ one gram gold jewellery collection. So ಇದನ್ನೇ ಆರ್ಗನೈಸ್ ಮಾಡೋಣ ಅಂತ. ಇಲ್ಲಿ ಇಷ್ಟು ಡಬ್ಬಗಳಿದೆ, ಇಷ್ಟು ಡಬ್ಬ ಇಡಬೇಕು ಅಂದರೆ ಎಷ್ಟು ಜಾಗ ಬೇಕಲ್ವಾ. ಸೊ ಈಗ ನಾನು ಏನೇ ಹೊಸದು ತೊಗೊಳ್ಳೋಣ ಅಂತ ಹೋದ್ರೂ ನನಗೆ ಮೊದಲು ಯೋಚನೆ ಆಗುತ್ತೆ, ಎಲ್ಲಿಡೋದು, ಜಾಗನೇ ಇಲ್ವಲ್ಲ, ಆಲ್ರೆಡಿ ಇರೋದಕ್ಕೆ ಜಾಗ ಇಲ್ಲ, ಇನ್ನು ಇದನ್ನೆಲ್ಲಿಡಲಿ ಅಂತ. ಹಾಗೇ ಮಾ ಯೋಚನೆ ಮಾಡ್ತಾ ನನಗೆ ಅನಿಸ್ತು, ಸೊ ಇದನ್ನು ಆರ್ಗನೈಸ್ ಮಾಡಲೇಬೇಕು ಅಂತ. ಅದಕ್ಕೆ ಇವತ್ತು ಮಾಡೋಕ್ಕೆ ಹೊರಟಿದ್ದೀನಿ. ನೀವು ನನ್ನ ಜೊತೆ ಬನ್ನಿ, ಹೇಗೆ ಆರ್ಗನೈಸ್ ಮಾಡೋದು ಅಂತ ನೋಡೋಣ. ಸೊ ಇದು ಆರ್ಗನೈಸ್ ಮಾಡೋಕ್ಕೆ ನಾನು ಈ ಥರದ ಪೌಚನ್ನು ಆರ್ಡರ್ ಮಾಡಿದ್ದೀನಿ, ಟ್ರಾನ್ಸ್ಪರೆಂಟ್ ಪೌಚ್. ಇದು ನಾನು ನಿಮಗೆ ನನ್ನ ವ್ಲಾಗಲ್ಲಿ ತೋರಿಸಿದ್ದೆ. ಸೊ ಬನ್ನಿ ಯಾವ ಥರ ಆರ್ಗನೈಸ್ ಮಾಡೋದು ನೋಡೋಣ. ಇದರಲ್ಲಿ ಚಿಕ್ಕ ನೆಕ್ಲೆಸ್ ಅಂಥದ್ದೆಲ್ಲ ಇಡಬಹುದು. ಸೊ ಫಸ್ಟ್ ನೋಡಿ, ಈ ಥರ ಚಿಕ್ಕ ನೆಕ್ಲೆಸ್ ಇದೆಯಲ್ಲ ಅದು ಇಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಮಲ್ಟಿ ಕಲರ್ ನೆಕ್ ಪೀಸ್ ಚೆನ್ನಾಗಿದೆ. So slip pouch.
ಇಯರಿಂಗ್ಸ್ ಅವರು ಅಂಗಡಿಯಲ್ಲಿ ಈ ಥರ ಕಾಟನ್ನಲ್ಲಿ ಇಡಿ ಅಂತ ಹೇಳ್ತಾರೆ. ಸ್ವಲ್ಪ ಕಷ್ಟನೇ ಇಡೋದು, ಈ ಡಬ್ಬಗಳೆಲ್ಲ ಜಾಗ ಹಿಡಿಸುತ್ತಲ್ಲ. ಸೊ ಈ ಥರ ಇಟ್ಟು ಕ್ಲೋಸ್ ಮಾಡಿದ್ರೆ ಆಯ್ತು ನೋಡಿ, ಒಂದಾಯಿತು. ನೆಕ್ಸ್ಟು ಇದು ನೋಡಿ, ಇದು ಜಿರ್ಕಾನ್ ನೆಕ್ಲೆಸ್ ಈ ಥರ ಇಟ್ಟಿದ್ದೀನಿ ಸದ್ಯಕ್ಕೆ. ಇದನ್ನು ತೆಗೆದು ಥರ blue colour stone star design. ಇದನ್ನು ನಾನು ಭವಾನಿ ಕಂಗನ್ಸಲ್ಲಿ ತಗೊಂಡಿದ್ದೆ, ಕರೆಕ್ಟ್. ಸೊ ಇದನ್ನು ನಾನು ಇದರೊಳಗೆ ಈ ಥರ ಇಟ್ಟು ಇಯರಿಂಗ್ಸ್ ಇಟ್ಟು ಈ ಥರ ಮಾಡಿ ಚಿಕ್ಕ ಚಿಕ್ಕ ನೆಕ್ಲೆಸ್ ಏನೋ ಸಣ್ಣ ಪೌಚಲ್ಲಿ ಇಟ್ಟೆ. ಇದು ನೋಡಿ ಎಷ್ಟು ದೊಡ್ಡ ನೆಕ್ಲೆಸ್ಸು, ಹಾರಮ್ ಅಂತೀವಲ್ಲ. ಸೊ ಇದನ್ನು ನಾನು ಇಷ್ಟು ದೊಡ್ಡ ಪೌಚಲ್ಲಿ ಇಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹಿಡಿಸುತ್ತಾ ಅಂತ. ನೋಡಿ ಹೇಗಿದೆ, ಚೆನ್ನಾಗಿದೆಯಲ್ಲ. ಇದು ಬ್ರೈಡಲ್ ಕಲೆಕ್ಷನ್ ಅಂತೆ, ತುಳಸಿ ಜ್ಯುವೆಲ್ಲರ್ಸಲ್ಲಿ ತಗೊಂಡಿದ್ದು. ಸೊ let me C ಇದರಲ್ಲಿ ಹಿಡಿಸುತ್ತಾ ಅಂತ. ಓಕೆ, ಹಿಡಿಸ್ತು, ನೈಸ್. ಸೊ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಮುತ್ತಿನ ಸೆಟ್ ಥರ ಕಾಣಿಸುತ್ತೆ, ಮಧ್ಯದಲ್ಲಿ ಸ್ಟೋನ್ಸ್ ಇದೆ. So this is how it looks. ಚೆನ್ನಾಗಿದೆಯಲ್ಲ ನೋಡಿ. ನಾನು ಪೌಚಲ್ಲಿ ಹಾಕಿಟ್ಟಿದ್ದೀನಿ, ಈಗ ಈ ಡಬ್ಬದಲ್ಲಿ ಇಡ್ತೀನಿ. ಸೊ ಇಯರಿಂಗ್ಸ್ನೆಲ್ಲ ನಾನು ಈ ಥರ ಕಂಪಾರ್ಟ್ಮೆಂಟ್ ಇರೋ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಬನ್ನಿ ಇಡೋಣ. ನೋಡಿ ಇದ್ರೊಳಗೆ ಇಡ್ತೀನಿ. ನೋಡಿ ಇಡ್ತಾ ಇದ್ದೀನಿ. ಸೊ ಎಲ್ಲ ಹಿಡಿಸ್ತು ಒಂದು ಡಬ್ಬಿಲಿ ಎಲ್ಲ ಆಯಿತು. So organizing is done and dusted. So ಬಳೆ ನಾನು ಈ ಥರ ಬೈಫರ್ಕೇಶನ್ ಇರೋ ಬ್ಯಾಗಲ್ಲಿ ಇಡ್ತೀನಿ ನೋಡಿ. ಇದು ಅಷ್ಟೇ ಟ್ರಾನ್ಸ್ಪರೆಂಟ್ ಇದೆ, ಯಾವ್ದು ಬೇಕೋ ಅದು ಸಿಗುತ್ತೆ ಈಸಿಯಾಗಿ. ಓ, ಇದು ಬಳೆ ಆಯಿತು, ಇದು jewellery ಆಯಿತು, ಇದು ಇಯರಿಂಗ್ಸ್ ಆಯಿತು. ಸೊ ಇಷ್ಟರಲ್ಲಿ ಎಲ್ಲ ಇಟ್ಟಿದ್ದೀನಿ. ಹೇಗಿತ್ತು ನನ್ನ organising jewellery tips?
Jewellery organizing tips ನಿಮ್ಗೆ ಇಷ್ಟ ಆಗಿದೆ ಮತ್ತು ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಸಂಜೆ ಆಗಿದೆ, ನಾನು snacks ಮಾಡಬೇಕು ಅಂತ ಆಲೂಗೆಡ್ಡೆ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ಈ ಥರ ಉದ್ದುದ್ದಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡಾಗಲೇ ನಿಮಗೆ ಗೊತ್ತಾಗಿರುತ್ತೆ ಫ್ರೆಂಚ್ ಫ್ರೈಸ್ ಥರ ಏನೋ ಮಾಡ್ತಿರಬಹುದು ಅಂತ. ಎಸ್, ಫ್ರೆಂಚ್ ಫ್ರೈಸ್ ಥರನೇ, ಬಟ್ ಫ್ರೆಂಚ್ ಫ್ರೈಸ್ ಅಲ್ಲ, ನಾನು ಡೀಪ್ ಫ್ರೈ ಮಾಡ್ತಾ ಇಲ್ಲ. ನೋಡೋಣ ಹೇಗೆ ಮಾಡ್ತೀನಿ ಅಂತ. ಶಾಲೋ ಫ್ರೈ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಆಲೂಗೆಡ್ಡೆ ಎಲ್ಲ ನಾನು ಈ ಥರ ಹೆಚ್ಚಿ ನೀರಲ್ಲಿ ಹಾಕಿಡ್ತಾ ಇದ್ದೀನಿ, ಅದು ಬಣ್ಣ ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಸೊ ಬಾಣಲೆಯಲ್ಲಿ ನೋಡಿ ಇಷ್ಟೇ ಎಣ್ಣೆನ ತೊಗೊಂಡಿದ್ದೀನಿ, ಅದು ಕಾಯಬೇಕು. ಸೊ ಈ ಆಲೂಗೆಡ್ಡೆಲಿರೋ ನೀರನ್ನೆಲ್ಲ ಬಸ್ತಿದ್ದೀನಿ. ಈಗ ಇದನ್ನು ಎಣ್ಣೆಗೆ ಹಾಕ್ತಾ ಇದ್ದೀನಿ. ಇಷ್ಟೇ ಎಣ್ಣೆ, ಜಾಸ್ತಿ ಎಣ್ಣೆ ಬೇಡ, ಆಲೂಗಡ್ಡೆ ಬೇಯೋಷ್ಟು. ಒಂದ್ಸತಿ ಇದನ್ನ ಹುರ್ಕೊಳ್ಬೇಕು, ತಳ ಹತ್ಬಿಡುತ್ತಲ್ಲ ಹಾಗಾಗಿ. ಆಮೇಲೆ ಒಂದು ತಟ್ಟೆನ ಮುಚ್ಚಿಡ್ಬೇಕು, ಅದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನಿಲ್ಲಿ ಒಂದು ಬಟ್ಲಲ್ಲಿ ಸ್ವಲ್ಪ ಜೀರಿಗೆ ಪುಡಿ, ಹಾಗೆ ಖಾರದ ಪುಡಿ, ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಒಂದು ಮಿಕ್ಸ್ಚರ್. ಇಲ್ಲಿ ನೋಡಿ ಇಷ್ಟು ಬೆಂದಿದೆ ಆಲೂಗೆಡ್ಡೆ. ಇದಕ್ಕೆ ನಾವು ಮಿಕ್ಸ್ಚರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ಸೊ ನೋಡಿಕೊಂಡು ನೀವು ಖಾರ, ಉಪ್ಪು ಮತ್ತು ಜೀರಿಗೆ ಪುಡಿ ನೋಡ್ಕೊಂಡು ನೋಡಿ ಈ ಥರ ಆಯಿತು. ಇದು ಇನ್ನೊಂಚೂರು ಬೇಯಬೇಕು, ಮುಚ್ಚಿಡ್ತಾ ಇದ್ದೀನಿ. ಸೊ ಈಗ potato fry with coffee ರೆಡಿಯಾಗಿದೆ. ಇದಾಗಿತ್ತು ಇವತ್ತಿನ ನನ್ನ vlog. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮೆಲ್ಲರನ್ನ ನೆಕ್ಸ್ಟ್ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Until then, see you, take care, stay safe, have a good day, bye.